Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ಎಲ್ಲ ನೋಡ್ತಾ ಇದ್ದೀರಾ, ಎಲ್ಲ ಕಾಯ್ತಾ ಇದ್ದೀರಾ, ಅಂದರೆ ನಮ್ಮ ವೀಡಿಯೋಗೋಸ್ಕರ ಕಾಯ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೀನಿ, ಹೌದಾ? ಹಾಗಾದರೆ ಇವತ್ತು ನಾನು ಒಂದು ನಿಮ್ಮೆಲ್ಲರಿಗೂ ತುಂಬ ಪವರ್ಫುಲ್ಲಾಗಿರುವಂತಹ ಒಂದು ಟಿಪ್ಸ್ನ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಈಗ ನೀವು ಆಲ್ರೆಡಿ ನೀವು ತಮ್ನೆಲ್ಲ ನೋಡಿರ್ತೀರಲ್ವ, ತಮ್ನೆಲ್ಲ ನೋಡಿದ್ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ತಾನೇ ನಿಮಗೆ ಗೊತ್ತಾಗೋದು ಅಲ್ವಾ? ಹೌದು ಫ್ರೆಂಡ್ಸ್, ನೀವು ಕ್ಲಿಕ್ ಮಾಡಿದ್ಮೇಲೆ ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಬೇಕು. ಹಾಗಾದರೆ ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಹೇಳಿ? ಹೌದು, ಯಾರಿಗೆ ಹಣದ ಸಮಸ್ಯೆ ಇರಲ್ಲ, ಪ್ರತಿಯೊಬ್ಬರಿಗೂ ಕಾಡುವಂಥದ್ದು ಹಣದ ಸಮಸ್ಯೆನೇ ಅಲ್ವಾ? ಹೌದು. ಹಾಗಾಗಿ ಈ ಹಣದ ಸಮಸ್ಯೆನ ನಾವು ಯಾವ ರೀತಿ ಸಂಪೂ ಅಂದರೆ ಹಣದ ಸಮಸ್ಯೆನ ನಾವು ಯಾವ ರೀತಿ ನಾವು ಹೋಗ್ಲಾಡ್ಸ್ಕೋಬೋದು ಅನ್ನೋದನ್ನ ನಾನು ಇವತ್ತು ನಿಮಗೆ ಹೇಳ್ಕೊಡ್ತೀನಿ. ಅಂದರೆ ಈಗ ನಾವು ಹತ್ತು ರೂಪಾಯಿ ಆಗಿರ್ಬೋದು, ಹತ್ತು ಇಪ್ಪತ್ತು ರೂಪಾಯಿ ಆಗಿರ್ಬೋದು, ಇಲ್ಲ ಮೂವತ್ತು ರೂಪಾಯಿ ಆಗಿರ್ಬೋದು, ಇದನ್ನು ನಾವು ಯಾವ ರೀತಿ ನಾವು ಅದು ಈಗ ನಾವು ಸಾಮಾನ್ಯವಾಗಿ ಖರ್ಚು ಮಾಡೇ ಮಾಡ್ತೀವಿ ಅಲ್ವಾ? ಖರ್ಚು ಅಂದರೆ ಹತ್ತು ರೂಪಾಯಿ ಖರ್ಚು ಮಾಡೋದಾಗಿರ್ಬೋದು, ಇಪ್ಪತ್ತು ರೂಪಾಯಿ ಖರ್ಚು ಮಾಡೋದಾಗಿರ್ಬೋದು, ಇಲ್ಲ ಐವತ್ತು ರೂಪಾಯಿ ಖರ್ಚು ಮಾಡೋದಾಗಿರ್ಬೋದು, ಇಲ್ಲ ಎಷ್ಟೋ ಒಟ್ಟಲ್ಲಿ ಖರ್ಚು ಮಾಡೇ ಮಾಡ್ತೀವಿ. ಆ ಖರ್ಚಾದಂಥ ಹಣ ವಾಪಸ್ ರಿಟರ್ನ್ ನಮಗೆ ಬರಬೇಕು ಅಂತ ಅಂದರೆ ನಾವು ಏನು ಮಾಡ್ಬೇಕು ಹೇಳಿ? ಆ ಒಂದು ಟ್ರಿಕ್ನ, ಆ ಒಂದು ಟಿಪ್ಸ್ನ ನಾನು ಇವತ್ತು ನಮ್ಮ ವೀಡಿಯೋದಲ್ಲಿ ನಿಮಗೆ ತೋರ್ಸ್ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಹೌದು, ಈ ಒಂದು ಟಿಪ್ಸ್ನ ಅಂದರೆ ಈ ಒಂದು ಟಾಪಿಕ್ನ ನೀವು ಅಂದರೆ ಈ ಒಂದು ನಾನು ಇವತ್ತು ಹೇಳುವಂತಹ ಒಂದು ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ತುಂಬ ತುಂಬಾ ಪವರ್ಫುಲ್ ಆಗಿರೋದು. ಯಾಕೆಂದರೆ ಇದು ಸಂಖ್ಯಾಶಾಸ್ತ್ರದಲ್ಲಿ ಹೇಳ್ಕೊಟ್ಟಿರುವಂತಹ ಈ ಅಂದರೆ ಬಂದಿರುವಂತಹ ಇದು ಒಂದು ಉಪಾಯ ಅಂತಲೇ ಹೇಳ್ಬೋದು. ಈ ಉಪಾಯನ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ, ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ಸೇರ್ತಾರೆ. ಮತ್ತು ಖರ್ಚಾದಂತಹ ದುಡ್ಡು ರಿಟರ್ನ್ ವಾಪಸ್ ನಮಗೆ ಬರಬೇಕು ಅಂತಂದರೆ ಈ ಒಂದು ಈ ಒಂದು ಉಪಾಯಕ್ಕಿಂತ ಯಾವುದೂ ಇಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಇದು ತುಂಬ ತುಂಬಾ ಪವರ್ಫುಲ್ ಆದಂಥ ಒಂದು ಉಪಾಯ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಈಗ ನೀವೆಲ್ಲ ಕ್ವಶನ್ ಮಾಡಿ ನನ್ನ ಕೇಳ್ಬೋದು, ಅದೇಗಪ್ಪ ಸಾಧ್ಯ, ನಾವು ಖರ್ಚು ಮಾಡಿರ್ತೀವಿ, ಈಗ ನಾವೇನೋ ತಗೊಳ್ಳೋಕ್ಕೆ ಅಂತ ಖರ್ಚು ಮಾಡ್ತೀವಿ, ಆ ದುಡ್ಡು ವಾಪಸ್ ನಮಗೆ ಅವರೇನಾದ್ರು ವಾಪಸ್ ನಮ್ಗೆ ರಿಟರ್ನ್ ಕೊಟ್ಬಿಡ್ತಾರಾ ಅಂತ ಕೇಳ್ಬೋದು. ಹೌದು ಫ್ರೆಂಡ್ಸ್, ಅವರು ರಿಟರ್ನ್ ಕೊಡಲ್ಲ. ಆದರೆ ನಾವು ಈ ಒಂದು ಅಂಕಿನ ಹೇಳ್ಕೊಂಡು ಬರೋದ್ರಿಂದ ಖಂಡಿತ ಆ ದುಡ್ಡು ನಮಗೆ ವಾಪಸ್ ರಿಟರ್ನ್ ಬರುತ್ತೆ ಅಂತಲೇ ಹೇಳ್ಬೋದು. ಬರೀ ವಾಪಸ್ ದುಡ್ಡು ಬರೋದ್ರ ಜೊತೆಗೆ ಒಂದು ಡಬ್ಬಲ್ಲು ಇಲ್ಲ ತ್ರಿಬ್ಬಲ್ ಆಗಿ ಬರುತ್ತೆ ಆ ಹಣ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಅಂಥ ಒಂದು ಮ್ಯಾಜಿಕ್ಕು, ಅಂಥ ಒಂದು ಉಪಾಯ ಯಾವುದು ಅಂತ ನೀವು ಕೇಳೋದಾದರೆ, ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾವ ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಯಾಕೆಂದರೆ ಇದು ತುಂಬಾ ಪವರ್ಫುಲ್ ಆಗಿರೋದು, ಸಂಖ್ಯಾಶಾಸ್ತ್ರದಲ್ಲಿ ಬಂದಿರುವಂತಹ ಇದು ಒಂದು ಸಣ್ಣದಾದಂತಹ ಒಂದು ಉಪಾಯ ಅಂತಲೇ ಹೇಳ್ಬೋದು. ಒಂದು ರೂಪಾಯಿನೂ ಖರ್ಚಿಲ್ದೇ ಖರ್ಚಾದಂಥ ದುಡ್ಡನ್ನ ವಾಪಸ್ ರಿಟರ್ನ್ ನಾವು ಹೇಗೆ ಪಡ್ಕೊಳ್ಳೋದು ಅನ್ನೋ ಒಂದು ಮ್ಯಾಜಿಕ್ ತಂತ್ರ ಅಂತಲೂ ಸಹ ನಾವು ಇದನ್ನ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ.
ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ನೋಡಿ, ನಾನಿಲ್ಲಿ ನಿಮಗೆ ನೂರು ರೂಪಾಯಿ ಲೋಟನ ತೋರಿಸ್ತಾ ಇದ್ದೀನಿ. ನೋಡಿ, ನೂರು ರೂಪಾಯಿ ಲೋಟನ ನಾನು ನಿಮಗೆ ತೋರಿಸ್ತಾ ಇದ್ದೀನಲ್ವಾ. ಈ ನೂರು ರೂಪಾಯಿ ಲೋಟನ ಯಾವ ರೀತಿನಪ್ಪ ನಾವು ತ್ರಿಬ್ಬಲ್ ಮಾಡೋದು ಅಂತ ನೀವು ಕೇಳತ್ತಾರೆ. ಯಾರಿಗೆ ತಾನೇ ಈ ನೂರು ರೂಪಾಯಿ ಲೋಟಲ್ಲಿ ತ್ರಿಬ್ಬಲ್ ಆಗುತ್ತೆ ಅಂತ ಅಂದರೆ ತ್ರೀ ಹಂಡ್ರೆಡ್ ತ್ರೀ ಹಂಡ್ರೆಡ್ ಬರುತ್ತೆ. ಅಂದರೆ ನೂರು ರೂಪಾಯಿ ಖರ್ಚು ಮಾಡಿ ಮುನ್ನೂರು ರೂಪಾಯಿ ಲಾಭ ನಮಗೆ ಬರುತ್ತೆ, ಅಂದರೆ ವಾಪಸ್ ರಿಟರ್ನ್ ಬರುತ್ತೆ ಅಂತಂದರೆ ಯಾರು ಖುಷಿ ಆಗಲ್ಲ ಹೇಳಿ ಅಲ್ವಾ? ಎಲ್ಲರೂ ಈ ಮಂತ್ರನೇ ಮಾಡಿಕೊಂಡು ಇದ್ಬಿಡ್ತಾರೆ, ಯಾರು ದುಡಿಯೋಕ್ಕೆ ಹೋಗಲ್ಲ ಅಂತಲೂ ಸಹ ನಾವು ಹೇಳ್ಬೋದು. ಆದರೆ ದುಡಿಯೋದ್ರ ಜೊತೆಗೆ ಈ ಒಂದು ಉಪಾಯನ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ಸೇರ್ತಾರೆ. ಮಹಾಲಕ್ಷ್ಮಿ ಬಂದು ಸೇರಿದ್ಮೇಲೆ ಹಣ ಬರದೇ ಇರುತ್ತಾ? ಹಣನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ ಅಂತ ಅಂದಾಗ ಈ ಹಣ ಖಂಡಿತ ನಮಗೆ ವಾಪಸ್ ರಿಟರ್ನ್ ಬರುತ್ತೆ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಈ ಒಂದು ನೂರು ರೂಪಾಯಿ ಇಟ್ಕೊಂಡು ಯಾವ ರೀತಿ ನಾವು ತ್ರಿಬಲ್ ಮಾಡೋದು ಅಂತ ನೀವು ಕೇಳೋದಾದರೆ ಫ್ರೆಂಡ್ಸ್, ಈ ಒಂದು ನೂರು ರೂಪಾಯಿನ ನೀವು ತ್ರಿಬಲ್ ಅಂತ ಅಂದರೆ ಈಗ ಈಗ ನೀವು ನೂರು ರೂಪಾಯಿನ ನೀವು ಖರ್ಚು ಮಾಡ್ತೀರಾ ಅಂದರೆ ಇವತ್ತೊಂದು ದಿನ ನೀವು ನೂರು ರೂಪಾಯಿನ ಖರ್ಚು ಮಾಡಿದ್ರೆ ನಿಮಗೆ ಇದು ತ್ರಿಬಲ್ ಅಂತ ಅಂದರೆ ಸಾವಿರ ರೂಪಾಯಿ ನಿಮಗೆ ಸಿಗುತ್ತೆ. ಏನಪ್ಪ ಇದು ನೂರು ರೂಪಾಯಿ ಖರ್ಚು ಮಾಡಿದ್ರೆ ಸಾವಿರ ರೂಪಾಯಿ ಸಿಗುತ್ತಲ್ಲ ಅಂತ ಯೋಚಿಸ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಆದರೆ ಇವತ್ತು ನಾನು ಹೇಳ್ಕೊಡುವಂತಹ ಈ ಸಂಖ್ಯೆನ ನೀವು ಹೇಳಿದ್ರೆ ಮಾತ್ರ. ಹೌದು ನೋಡಿ, ನೂರು ರೂಪಾಯಿ ಖರ್ಚು ಮಾಡಿದ್ರೆ ನಿಮಗೆ ಸಾವಿರ ರೂಪಾಯಿ ಬೇಕು ಅಂತ ಹೇಳೋದಾದರೆ ನಾನಿಲ್ಲಿ ನಿಮಗೆ ಸ್ಕ್ರೀನ್ಶಾಟಲ್ಲಿ ಒಂದು ಸಂಖ್ಯೆನ ಹಾಕಿರ್ತೀನಿ ಫ್ರೆಂಡ್ಸ್. ಅದು ಸೆವೆನ್ ಜೀರೋ ಏಯ್ಟ್ ಅಂತ ಹೇಳಿ. ಹಾಂ ಫ್ರೆಂಡ್ಸ್, ಸೆವೆನ್ ಜೀರೋ ಏಯ್ಟ್ ಅಂತ ಹೇಳಿ ನಾನಿಲ್ಲಿ ಸ್ಕ್ರೀನಲ್ಲಿ ಹಾಕಿದ್ದೀನಿ. ಆ ಸೆವೆನ್ ಜೀರೋ ಏಯ್ಟಲ್ಲಿ ಏನಪ್ಪ ಸೆವೆನ್ ಜೀರೋ ಏಯ್ಟು ಅನ್ನ ಹೇಳ್ಬಿಟ್ರೆ ಸಾಕು ನಮಗೆ ಹಣ ಡಬಲ್ ಆಗುತ್ತಾ ತ್ರಿಬಲ್ ಆಗುತ್ತಾ ಅಂತ ನೀವು ಹೇಳ್ಬೋದು. ಬೇಕಾದ್ರೆ ನೀವು ಟೆಸ್ಟ್ ಮಾಡೇ ಬಿಡಿ, ಟೆಸ್ಟ್ ಮಾಡೇ ಬಿಡೋಣ ಅಲ್ವಾ? ಹಾಗಾದರೆ ಸೆವೆನ್ ಜೀರೋ ಏಯ್ಟಲ್ಲಿ ಸೆವೆನ್ ಬಂದರು ಅಂದರೆ ಎಡಗಡೆಗೆ ಸೆವೆನ್ ಬರುತ್ತೆ, ಬಲಗಡೆಗೆ ನಮಗೆ ಅಂದರೆ ಎಡಗಡೆಗೆ ಸೆವೆನ್ ಬರುತ್ತೆ, ಬಲಗಡೆಗೆ ನಮಗೆ ಏಯ್ಟ್ ಬರುತ್ತೆ. ಸೆಂಟ್ರಲ್ಲಿ ಯಾವ ನಂಬರ್ ಇರುತ್ತೆ? ಝೀರೋ ಇರುತ್ತಲ್ವಾ? ಹಾಗಾಗಿ ಸೆವೆನ್ ಅನ್ನೋ ಸಂಖ್ಯೆ ಬಂದು ನಮಗೆ ಬುಧ ಗ್ರಹಕ್ಕೆ ಸಂಕೇತ, ಬುಧ ಗ್ರಹದ ಸಂಕೇತವಾಗಿದೆ. ಈ ಏಯ್ಟ್ ನಂಬರ್ ಅಂದರೆ ಬಲಗ್ರಹ ಬಲಭಾಗದಲ್ಲಿರುವಂತಹ ಎಂಟನೇ ನಂಬರ್ ಬಂದು ಗುರು ಗುರುಗ್ರಹಕ್ಕೆ ಸಂಕೇತವಾಗಿದೆ ಅಂತ ಹೇಳ್ಬೋದು. ಇನ್ನು ಸೆಂಟ್ರಲ್ಲಿರೋದು ಝೀರೋ, ಆ ಝೀರೋ ನಂಬರ್ ಬಂದು ಈ ಮಧ್ಯದಲ್ಲಿರುವಂತಹ ಆ ಝೀರೋ ನಂಬರ್ ನಮಗೆ ಶುಕ್ರಗ್ರಹದ ಸಂಕೇತವಾಗಿದೆ ಅಂತಲೂ ನಾವು ಹೇಳ್ಬೋದು. ಹಾಗಾಗಿ ಈ ಎರಡು ಅಂದರೆ ಸೆವೆನು ಮತ್ತು ಏಯ್ಟ್ನ ನಮ್ಮ ಅಂದರೆ ಸೆವೆನು ಮತ್ತು ಏಯ್ಟ್ನ ಮಧ್ಯದಲ್ಲಿರುವಂತಹ ಶುಕ್ರಗ್ರಹ ನಮಗೆ ಆಳ್ ಆಳ್ವಿಕೆ ನಡೆಸ್ತಾ ಇದೆ ಅಂತಲೇ ನಾವು ಹೇಳ್ಬೋದು. ಅಂದರೆ ಗೃಹ ಅಂದರೆ ಬುಧಗ್ರಹ ಮತ್ತು ಗುರುಗ್ರಹ ಎರಡನ್ನೂ ಸಹ ಶುಕ್ರಗ್ರಹ ಬ್ಯಾಲೆನ್ಸ್ ಮಾಡ್ತಾ ಇದೆ ಅಂತ ಹೇಳ್ಬೋದು. ಯಾಕೆಂದರೆ ಶುಕ್ರಗ್ರಹ ಯಾವ್ದು ಹೇಳಿ? ಝೀರೋ ಅಲ್ವಾ? ಈ ಕಡೆ ಸೆವೆನು, ಈ ಕಡೆ ಏಯ್ಟು, ಎರಡನ್ನೂ ಬ್ಯಾಲೆನ್ಸ್ ಮಾಡ್ತಾ ಇರೋದು ಯಾವ್ದು ಹೇಳಿ? ಶುಕ್ರಗ್ರಹ. ಶುಕ್ರಗ್ರಹ ಅಂತ ಅಂದರೆ ಝೀರೋ. ಅದಕ್ಕೆ ಇದನ್ನು ನಾವು ಸಂಖ್ಯೆ ಸಂಖ್ಯಾಶಾಸ್ತ್ರದಲ್ಲಿ ಏನಂತ ಕರೀತಾರೆ ಅಂತಂದರೆ ಫ್ಯಾಂಟಿಸಿ ನಂಬರ್, ಫ್ಯಾಂಟಿಸಿ ನಂಬರ್ ಮತ್ತು ಕಾಸ್ಮೆಟಿಕ್ ಎನರ್ಜಿ ನಂಬರ್ ಅಂತ ಇದನ್ನು ಕರೀತಾರೆ. ಅಂದರೆ ಸೆವೆನು ಮತ್ತು ಏಯ್ಟ್ನ ಆಳ್ತಾ ಇರೋದು ಶುಕ್ರಗ್ರಹ.
ಗುರುಬಲ ನಮಗೆ ಸಿಗುತ್ತೆ, ಶುಕ್ರ ಬಲನೂ ಸಿಗುತ್ತೆ, ಮತ್ತು ಬುಧ ಗ್ರಹದ ಒಂದು ಸಂಕೇತನೂ ನಮಗೆ ಸಿಗುತ್ತೆ ಅಂತಂದಮೇಲೆ ಹಣ ಬರದೇ ಇರುತ್ತಾ? ಹಾಗಾಗಿ ನೀವು ಯಾವಾಗಲೂ ಅಷ್ಟೇ, ನಾವೀಗ ನಾವು ಒಂದೀಗ ನೂರು ರೂಪಾಯಿ ಖರ್ಚು ಮಾಡೋ ಜಾಗದಲ್ಲಿ ನಾವು ನೀವು ಎಷ್ಟಾದ್ರು ಖರ್ಚು ಮಾಡಿ, ಆದರೆ ನಾವು ಖರ್ಚು ಮಾಡುವಂತಹ ಈ ನೂರು ರೂಪಾಯಿ ಲೋಡ್ನ ನಾವು ಖರ್ಚು ಮಾಡಬೇಕಾದ್ರೆ ಈಗ ನಾವು ಏನಾದ್ರು ತಗೋತೀವಿ, ಅವ್ರಿಗೆ ನೀವು ಕೊಡಬೇಕಾದ್ರೆ ಯಾವ ರೀತಿ ನೀವು ಕೊಡಬೇಕು ಗೊತ್ತಾ? ನೋಡಿ, ಇದು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಸುಮ್ಮನೆ ಹೀಗೆ ಕೊಡೋದಲ್ಲ. ನೋಡಿ, ಈ ಅಂದರೆ ಸಾಮಾನ್ಯವಾಗಿ ಎಲ್ಲರೂ ಇದೇ ರೀತಿ ಮಾಡ್ತಾರೆ, ಆದರೆ ನಾವು ಮಾಡುವಂಥ ತಪ್ಪು ಅಲ್ಲೇ ಇದೆ ಅಂತಲೇ ಹೇಳ್ಬೋದು. ನೋಡಿ, ನಾವು ಸೆವೆನ್ ಜೀರೋ ಏಯ್ಟ್ ನಂಬರ್ನ ನಾವು ಏನು ಮಾಡಬೇಕು ಗೊತ್ತಾ? ಸೆವೆನ್ ಜೀರೋ ಏಯ್ಟ್ ನಂಬರ್ನ ಮನಸ್ಸಲ್ಲಿ ನೆನೆಸ್ಕೊಂಡು ನಾವು ನಾವು ಯಾರಿಗಾದ್ರೂ ಅಮೌಂಟ್ ಕೊಡಬೇಕಾದ್ರೆ, ಇಲ್ಲ ನಾವು ಏನಾದರೂ ಖರ್ಚು ಅಂದರೆ ಏನಾದ್ರು ತೊಗೊಂಡಿರ್ತೀವಿ, ಅವ್ರು ನಾವು ಅಮೌಂಟ್ ಕೊಡೋದಾಗಿರ್ಬೋದು, ಇಲ್ಲ ಬೇರೆ ಫ್ರೆಂಡ್ಸ್ಗಳಿಗೆ ಅಮೌಂಟ್ ಕೊಡೋದಾಗಿರ್ಬೋದು, ಇಲ್ಲ ಬೇರೆ ಏನಕ್ಕಾದ್ರೂ ನಾವು ಅಮೌಂಟು ನಮ್ಮ ಕೈಯಿಂದ ಕೊಡುವಾಗ ನಾವು ನೋಡಿ ಈ ರೀತಿ ಫೋಲ್ಡ್ ಮಾಡಬೇಕು. ಅಂದರೆ ಈ ನೋಡಿ ಈ ಮಡಚಿರುವಂತಹ ಈ ಒಂದು ತುದಿ, ಅಂದರೆ ಈ ಒಂದು ತುದಿ ನೋಡಿ, ಈ ತುದಿ ಮತ್ತು ಈ ತುದಿ ಈ ಎರಡೂ ಸಹ ನಮ್ಮ ಕಡೆಗೆ ಈಗ ತಿರುಗಿರ್ಬೇಕು. ನೋಡಿ, ಹೀಗೆ ಫೋಲ್ಡ್ ಮಾಡಿರೋದು ನಾವು ಮುಂದಕ್ಕೆ ಬರಬೇಕು, ಫೋ ಮತ್ತು ಹಿಂದ್ಗಡೆ ತುದಿ ಇರುತ್ತಲ್ವ ನೋಡಿ, ಈ ಎರಡು ತುದಿ ನಮ್ಮ ಕಡೆಗೆ, ಈ ಎರಡು ತುದಿ ನಮ್ಮ ಕಡೆಗೆ ಈ ರೀತಿ ತಿರುಗಬೇಕು. ಈ ರೀತಿ ನಾವು ಅವ್ರಿಗೆ ಅಮೌಂಟ್ನ ಕೊಡಬೇಕಾಗುತ್ತೆ. ನೋಡಿ, ಈ ರೀತಿ ಕೊಟ್ಟರು ನಡೆಯುತ್ತೆ. ನೋಡಿ, ಈ ರೀತಿ ನಾವು ಕೊಡುವಾಗ ಈ ರೀತಿ ಕೊಡಬೇಕು. ನಾವು ತೆಗೆದುಕೊಳ್ಳುವಾಗಲೂ ಯಾವ ರೀತಿ ಬೇಕಾದ್ರೂ ನಾವು ತೆಗೆದುಕೊಳ್ಬೋದು. ಆದರೆ ಈ ರೀತಿ ನೀವು ಅವ್ರಿಗೆ ಅಮೌ ದುಡ್ಡನ್ನ ಕೊಟ್ಟು ನೀವು ಈಸ್ಕೊಳ್ಳೋದ್ರಿಂದ ನಮ್ಮ ಕೈಯಿಂದ ಮಾತೆ ಮಹಾಲಕ್ಷ್ಮಿ ಅವ್ರ ಕೈಗೆ ಹೋಗಿರ್ತಾರಲ್ವ, ರಿಟರ್ನ್ ಮಾತೆ ಮಹಾಲಕ್ಷ್ಮಿ ನಾವು ಈ ರೀತಿ ದುಡ್ಡು ಕೊಟ್ಟಾಗ ರಿಟರ್ನ್ ವಾಪಸ್ ಅವ್ರು ನಮಗೆ ಬ ಅದು ಮಾತೆ ಮಹಾಲಕ್ಷ್ಮಿ ನಮಗೇನೆ ರಿಟರ್ನ್ ಬರ್ತಾರಂತೆ. ಹಾಗಾಗಿ ನಾವು ಕೊಡುವಾಗ ತೆಗೆದುಕೊಳ್ಳುವಾಗ ಯಾವಾಗಲೂ ಅಷ್ಟೇ ಫ್ರೆಂಡ್ಸ್, ನೋಡಿ ಈ ರೀತಿ ನಾವು ದುಡ್ಡು ನೋಡಿ ಈ ರೀತಿ ನಾವು ದುಡ್ಡನ್ನ ಕೊಟ್ಟರೆ ಅದು ನಮಗೆ ವಾಪಸ್ ಬರಬೇಕು ಅಂತ ಹೇಳಿದ್ರೆ ನಾವು ಸೆವೆನ್ ಜೀರೋ ಏಯ್ಟ್ ನಂಬರ್ನ ಮನಸ್ಸಲ್ಲಿ ನೆನೆಸ್ಕೊಂಡು ನಾವು ಫೋಲ್ಡ್ ಮಾಡಿರೋದು ಮುಂದೆ ಹೋಗಬೇಕು. ಈ ರೀತಿ ಇರುವಂತಹ ಈ ಗೆರೆ ಇರುವಂತಹ ಈ ರೀತಿ ಇರೋದು ನಮ್ಮ ಕಡೆಗೆ ಬರಬೇಕು. ನೋಡಿ, ಈ ರೀತಿ ನೀವು ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಯಾಕೆ ನಿಮಗೆ ನೀವು ಖರ್ಚು ಮಾಡಿದಂತಹ ಅಮೌಂಟು ಡಬ್ಬಲ್ಲು ತ್ರಿಬ್ಬಲ್ ಆಗಲ್ಲ ಅಂತ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿದ್ರಲ್ಲ, ನಾವು ನಮ್ಮ ಹೆಣ್ಮಕ್ಳು ಕೆಲವೊಂದು ವಿಷಯಗಳ ಬಗ್ಗೆ ಮತ್ತು ಶಾಸ್ತ್ರ ಸಂಪ್ರದಾಯಗಳ ಬಗ್ಗೆ ಮತ್ತು ಸಂಖ್ಯಾಶಾಸ್ತ್ರದಲ್ಲಿ ಹೇಳಿರುವುದು ಇದು ಒಂದು ಉಪಾಯ ಅಂತಲೂ ಸಹ ನಾವು ಹೇಳ್ಬೋದು. ಈ ಉಪಾಯನ ನಾವು ಯೂಸ್ ಮಾಡಿಕೊಂಡು ನಮಗೆ ನಮ್ಮ ನಮಗೆ ನಮ್ಮ ಹಣನ ನಾವು ಖರ್ಚು, ಈಗ ನಮ್ಮ ಖರ್ಚಾದ್ರೂ ಸಹ ನಾವು ಅದು ವಾಪಸ್ ರಿಟರ್ನ್ ನಮಗೆ ಬರಬೇಕು ಅಂತ ಅಂದರೆ ಈ ಉಪಾಯನ, ಈ ಒಂದು ಮ್ಯಾಜಿಕ್ನ ನಾವು ಮಾಡ್ಕೊಂಡು ಬರೋದ್ರಿಂದ ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ನ ನಾನು ನಿಮಗೆ ಕೊಡ್ತೀನಿ. ಯಾಕೆಂದರೆ ನಾನು ಇದನ್ನ ಟ್ರೈ ಮಾಡಿದ್ದೀನಿ ಫ್ರೆಂಡ್ಸ್. ಟ್ರೈ ಮಾಡಿರೋ ಹೊತ್ತಿಗೆ ನನಗೆ ಅರ್ಧ ಗಂಟೆಲೇ ವಾಪಸ್ ರಿಟರ್ನ್ ಅಮೌಂಟ್ ಬಂದಿದೆ. ಹೌದು ಫ್ರೆಂಡ್ಸ್, ನಾನು ಹಂಡ್ರೆಡ್ ರುಪೀನ ನಾನು ನಾನು ನನ್ನ ನನ್ನ ಕಣ್ಣಾರೆ ಸತ್ಯವಾಗಿ ಹೇಳ್ತಾ ಇದ್ದೀನಿ, ಕಣ್ಣಾರೆ ನಡೆದಿದ್ದಂತಹ ಒಂದು ಸತ್ಯ ಘಟನೆ ಇದು. ನಾನು ಟೆಸ್ಟ್ ಮಾಡಿ ಟೆಸ್ಟ್ ಮಾಡಿ ನಾನು ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡೇನೆ ನಾನು ನಿಮ್ಮ ಹತ್ರ ಈ ಒಂದು ವೀಡಿಯೋನ ಇವತ್ತಿನ ಇದರಲ್ಲಿ ಹಾಕ್ತಾ ಇರೋದು. ನಾನು ಈ ರೀತಿ ಕೊಟ್ಟು ನಾನು ಆ ನಂಬರ್ನ ಎಣಿಸ್ಕೊಂಡು ನಾನು ಈ ರೀತಿ ಕೊಟ್ಟು ನಾನು ವಾಪಸ್ ಆ ಅಮೌಂಟ್ನ ಅರ್ಧ ಗಂಟೆಯಲ್ಲಿ ರಿಟರ್ನ್ ವಾಪಸ್ ತಗೊಂಡಿದ್ದೀನಿ.
ಹೌದು ಫ್ರೆಂಡ್ಸ್, ಹಾಗಾಗಿ ಇದೆಲ್ಲರಿಗೂ ನಿಮಗೆ ಯೂಸ್ ಆಗಲಿ. ಅಂದರೆ ನೀವೆಲ್ಲ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನನಗೇನೇ ಒಂದು ಒಳ್ಳೇದಾದ್ರೂ ಅದು ನಿಮಗೂ ಆಗಬೇಕಲ್ವ. ಹೌದು ಫ್ರೆಂಡ್ಸ್, ಹಾಗಾಗಿ ಈ ಒಂದು ಟಿಪ್ಸು ನಿಮಗೂ ಯೂಸ್ ಆಗಲಿ. ಈ ಹಂಡ್ರೆಡ್ ರೂಪಾಯಿ ನಾವು ಖರ್ಚು ಮಾಡೋ ಜಾಗದಲ್ಲಿ ನಮಗೆ ಸಾವಿರ ರೂಪಾಯಿ ವಾಪಸ್ ರಿಟರ್ನ್ ಬರಲಿ ಹಾಂ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್. ನೋಡಿ, ನಾನಂತೂ ಹಂಡ್ರೆಡ್ ರೂಪಾಯಿ ಖರ್ಚು ಮಾಡಿ ಸಾವಿರ ರೂಪಾಯಿ ವಾಪಸ್ ಅರ್ಧ ಗಂಟೆಲೇ ತೊಗೊಂಡಿದ್ದೀನಿ. ಅಂದರೆ ಸಾವಿರ ರೂಪಾಯಿನೇ ತೊಗೊಂಡಿದ್ದೀನಿ ಅಂತ ಅಲ್ಲ, ನೂರು ರೂಪಾಯಿ ಖರ್ಚು ಮಾಡೋ ಜಾಗದಲ್ಲಿ ನಮಗೆ ಸಾವಿರ ರೂಪಾಯಿ ಬರುತ್ತೆ. ಹತ್ತು ರೂಪಾಯಿ ಖರ್ಚು ಮಾಡಿದ್ರೆ ನೀವು ಐವತ್ತು ರೂಪಾಯಿ, ಹತ್ತು ರೂಪಾಯಿ ಖರ್ಚು ಮಾಡಿದ್ರೆ ನಿಮಗೆ ನೂರು ರೂಪಾಯಿ ಸಿಗುತ್ತೆ. ನೀವು ಎರಡು ಸಾವಿರ ರೂಪಾಯಿ ಖರ್ಚು ಮಾಡಿದ್ರೆ ನಿಮಗೆ ಅದಕ್ಕೆ ಡಬ್ಬಲ್, ಅಂದರೆ ನಾಲ್ಕು ಸಾವಿರ ಆಗಿರ್ಬೋದು, ಆರು ಸಾವಿರ ಆಗಿರ್ಬೋದು, ಈ ಥರ ಸಿಗುತ್ತೆ. ಹೌದು ಫ್ರೆಂಡ್ಸ್, ಇದು ಸತ್ಯ ಘಟನೆ ಅಂತಲೇ ನಾವು ಹೇಳ್ಬೋದು. ನಮ್ಮ ಜಗತ್ತಲ್ಲಿ, ನಮ್ಮ ಪ್ರಪಂಚದಲ್ಲಿ, ನಮ್ಮ ಸುತ್ತಮುತ್ತ ನಾವು ಭಕ್ತಿಯಿಂದ ನಾವು ದೇವ್ರನ್ನ ಮಾಡೇ ಮಾಡ್ತೀವಲ್ವ, ಭಕ್ತಿಯಿಂದ ನಾವು ದೇವ್ರಿಗೆ ಅಪ್ಪ ಒಳ್ಳೇದು ಮಾಡಪ್ಪ ಅಂತ ಕೇಳೇ ಕೇಳ್ತೀವಲ್ವ. ಹೌದು, ಆ ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ನಾವು ಕೇಳಿದ್ಮೇಲೆ ಇಡೀ ಒಂದು ಕೆಲಸನ ನೀವು ನಂಬಿಕೆ ಇಟ್ಟು, ಶ್ರದ್ಧೆ ಇಟ್ಟು, ಭಕ್ತಿಯಿಂದ ಮಾಡಿ. ಯಾಕೆ ನಿಮ್ಗೆ ಈ ಕೆಲಸ ಸಕ್ಸಸ್ ಆಗಲ್ಲ, ಯಾಕೆ ನಿಮ್ಗೆ ಇದು ವರ್ಕ್ ಆಗಲ್ಲ ಅಂತ ನನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಇದು ನಾನು ಮಾಡಿ ಒಂದು ಒಳ್ಳೆ ರಿಸಲ್ಟ್ನ ತಿಳ್ಕೊಂಡು ನಾನು ಹಾಗಾಗಿ ನಿಮಗೆ ಈ ಒಂದು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಮತ್ತು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ಯಾಕೆಂದರೆ ಪ್ರತಿಯೊಬ್ಬರಿಗೂ ಕಾಡುವಂಥದ್ದು ಈ ಹಣ ಸಮಸ್ಯೆನೇ. ಈ ಹಣ ಸಮಸ್ಯೆ ಇಲ್ಲ ಅಂತಂದರೆ ಯಾವ ಸಮಸ್ಯೆನೂ ಇಲ್ಲ ನಮಗೆ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆಂದರೆ ನಮ್ಮ ಪ್ರಪಂಚದಲ್ಲಿ, ನಮ್ಮ ಜನ್ರೇಷನಲ್ಲಿ ಆಳ್ತಾ ಇರೋದೇ ಈ ಹಣ. ಹಣ ಇದ್ರೇ ಬೆಲೆ, ಹಣ ಇಲ್ಲ ಅಂತಂದರೆ ಯಾರೂ ಬೆಲೆನೂ ಕೊಡಲ್ಲ, ನಾಯಿನೂ ಸಹ ತಿರುಗಿ ನೋಡಲ್ಲ ಅಂತ ಹೇಳ್ತಾರಲ್ವ, ಅಂಥ ಕಲಿಯುಗ ಇದು. ಹಾಗಾಗಿ ಈ ಒಂದು ಟಿಪ್ನ ನೀವೆಲ್ಲರೂ ಫಾಲೋ ಮಾಡಿ. ಯಾವ ರೀತಿ ಇದು ವರ್ಕ್ ಆಗುತ್ತೆ, ಯಾವ ರೀತಿ ಇದು ಈ ನಂಬರು ಮ್ಯಾಜಿಕ್ ನಂಬರು, ಹಾಗಾಗಿ ಯಾವ ರೀತಿ ವರ್ಕ್ ಆಗುತ್ತೆ ಅಂತ ಅನ್ನೋದನ್ನ ನೀವು ಕಣ್ಣಾರ ನೀವೇ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಯೂಸ್ಫುಲ್ ಆಗುವಂತಹ, ನಿಮಗೆ ಎಲ್ಲರಿಗೂ ಇಷ್ಟ ಆಗುವಂತಹ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.